ಕಾವೇರಿ ನಡಿಯಮ್ಮ ಚೌಟ್ರಿಗೆ ಹೋಗಬೇಕು ಅದಕ್ಕೆ ನನಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ಅದಕ್ಕೆ ಇವತ್ತು ನಾನು ಮದುವೆ ಮಾಡಿಕೊಂಡು ನಿಮ್ಮಿಬ್ಬ ಬಿಟ್ಟು ನಾನು ನನ್ನ ಕಂಡದ ಮನೆಗೆ ಹೋಗ್ಬೇಕಾ ಇದೇನು ಕಾವೇರಿ ಹೀಗೆ ಕೇಳ್ತಿದ್ಯಲ್ಲ ಹೋಗಲೇಬೇಕಲ್ವೇನಮ್ಮ ಇಲ್ಲ ಅದಕ್ಕೆ ಯಾಕೋ ನಿಮ್ಮಿಬ್ಬರನ್ನ ಬಿಟ್ಟು ಹೋಗೋಕ್ಕೆ ನನಗೆ ಮನಸೇ ಬರ್ತಾ ಇಲ್ಲ ನನಗೆ ನಿಜವಾಗ್ಲೂ ಮದುವೆ ಮಾಡ್ಕೊಂಡು ಹೋಗೋದಕ್ಕೆ ಮನಸ್ಸು ಯಾಕೋ ಒಪ್ಕೋತಾ ಇಲ್ಲ ಅದಕ್ಕೆ ಹಂಗಂದ್ರೆ ಗಂಡನ ಮನೆಗೆ ಹೋಗ್ಲೇಬೇಕು ಹೌದಮ್ಮ ಕಾವೇರಿ ಪ್ರತಿ ಒಂದ್ ತಾಯಿ ಅಕ್ಕ ತಂಗಿನ ಬಿಟ್ಟು ಗಂಡನ್ ಮನೆಗ್ ಹೋಗ್ಲೇಬೇಕು ಅದೇ ನಿಜವಾದ ಜೀವನ ಇಷ್ಟು ದಿನ ಇದೆಲ್ಲ ಜೀವನ ಮದುವೆ ಮಾಡ್ಕೊಂಡು ಗಂಡನ್ ಮನೆಗ್ ಹೋಗಿ ಬಾಳ್ತಿಯಲ್ಲ ಅದು ನಿಜವಾದ ಜೀವನ ಅದ್ಕೆ ಮಾಡ್ಕೊಂಡು ಹೋದ್ಮೇಲೆ ಇಬ್ರು ಮರಿಯಲ್ಲ ತಾನೆ ನನಿಗಂತೂ ಅದಕ್ಕೆ ನೀವಿಬ್ರು ಪ್ರತಿ ಕ್ಷಣ ನೆನ್ಪಾಗ್ತಿರ್ತೀರಾ ನಿಮ್ಮನ್ ಮರಿಬೇಕು ಅಂತಂದ್ರೆ ಪ್ರಾಣ ಹೋಗ್ಬೇಕು ಕಾವೇರಿ ದುಡ್ತು ಅನಮ್ಮ ಅಲ್ಲ ಇಂಥ ಟೈಮಲ್ಲಿ ಇಂಥ ಮಾತಾಡೋದು ನೀನು ಇಲ್ಲ ಅಣ್ಣ ನನ್ನನ್ನ ನೀನು ಎಷ್ಟು ಪ್ರೀತಿಯಿಂದ ಬೆಳೆಸಿದೀಯ ನಾನು ನಿನ್ನಂತ ಅಣ್ಣನ ಪಡಿಯೋಕ್ಕೆ ನಾನು ನಿಜವಾಗಲೂ ಪುಣ್ಯ ಮಾಡಿದ್ದೀನಣ್ಣ ಯಾಕೆ ಈ ಸಮಾಜ ಮದುವೆ ಅನ್ನೋದನ್ನ ಮಾಡ್ತು ಮದುವೆ ಅನ್ನೋದೇ ಇಲ್ಲ ಅಂತಿದಿದ್ರೆ ನಾನು ನೀನು ಒಟ್ಟಿಗೆ ಇರ್ಬೋದಿತ್ತಲ್ವಣ್ಣ ಕೊನೆವರೆಗೂ ಕಾವೇರಿ ಹಾಗೆಲ್ಲ ಮಾತಾಡಬಾರ್ದು ಪ್ರತಿ ಒಂದು ಹೆಣ್ಣಿಗೆ ಗಂಡು ಬೇಕು ಗಂಡಿಗೆ ಹೆಣ್ಣು ಬೇಕು ಇದೇ ಪ್ರಕೃತಿ ನಿಯಮ ಮನುಷ್ಯರು ಮಾತ್ರ ಅಲ್ಲ ಪ್ರಾಣಿಗಳಾಗಿರ್ಬೋದು ಪಕ್ಷಿಗಳಾಗಿರ್ಬೋದು ಕೀಟಗಳಾಗಿರ್ಬೋದು ಎಲ್ಲದಕ್ಕೂ ಗಂಡಿಗೆ ಹೆಣ್ಣು ಹೆಣ್ಣಿಗೆ ಗಂಡು ಬೇಕೇ ಬೇಕಮ್ಮ ನೋಡು ಕವೇರಿ ನಿನಗ ಇವಾಗ ಈ ರೀತಿ ಅನಿಸ್ತಾ ಇರ್ಬೋದು ಆದ್ರೆ ನೀನ್ ಮದ್ವೆ ಮಾಡ್ಕೊಂಡು ಹೋದ್ಮೇಲೆ ಅಲ್ಲಿನ ವಾತಾವರಣ ಮತ್ತೆ ನಿನಗೆ ನಿನ್ ಗಂಡ ತೋರಿಸೋಂಥ ಪ್ರೀತಿ ನಿನಗೆ ನಿನ್ ಗಂಡನೇ ಎಲ್ಲ ಅಂತ ಏನೋ ಏನೋದ್ಕೆ ನನಗೆ ಆ ರೀತಿ ಅನುಭವ ಆಗುತ್ತೋ ಇಲ್ವೋ ಆದ್ರೆ ನಾನು ನಮ್ಮ ಅಣ್ಣನ ಜೊತೆಲಿ ಇದ್ದ ಕ್ಷಣಗಳು ಅನುಭವ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೆ ಅಣ್ಣ ಪ್ರೀತಿನ ಪ್ರಪಂಚದಲ್ಲಿ ಅಂತ ಅನ್ಸುತ್ತೆ ಅಷ್ಟು ಕೇರ್ ಮಾಡ್ತಿದ್ರು ನೋಡಮ್ಮ ಕಾವೇರಿ ನೀನ್ ಇಷ್ಟಪಟ್ಟಂತೆ ನಿಮ್ ಅಣ್ಣನ್ ಮದ್ವೆ ಆದ್ಮೇಲೆ ನೀನ್ ಮದ್ವೆ ಮಾಡ್ಕೋಬೇಕು ಅನ್ಕೊಂಡೆ ನಿನ್ನ ಆಸೆ ಅಂತ ಆಗಿದ್ಯಲ್ಲಾ ನಿಮ್ ಅಣ್ಣಂದು ಮದ್ವೆ ಆಗಿದೆ ಇವಾಗ ನೀನು ಮದ್ವೆ ಆಗ್ಬೇಕಲ್ವೇ ನಮ್ಮ ಇಂಥ ಟೈಮಲ್ಲಿ ನಿಮ್ ಅಣ್ಣನ್ ಮನ್ಸಿಗೆ ಬೇಜಾರ್ ಮಾಡ್ಬೇಡ ಕಾವೇರಿ ಖುಷಿ ಖುಷಿಯಾಗಿರು ನೀನು ನೀನ್ ಖುಷಿ ಖುಷಿಯಾಗಿದ್ರೆ ನಾವು ಕೂಡ ಖುಷಿ ಖುಷಿಯಾಗಿರ್ತೀವಿ ಇಲ್ಲಾಂದ್ರೆ ನಮ್ ಮನ್ಸನ್ನು ಏನೋ ಒಂಥರ ನೋವು ಉಳ್ಕೊಂಡ್ಬಿಡುತ್ತೆ ಇನ್ನ ಇಷ್ಟು ಬೇಗ ಮದುವೆ ಮಾಡಿ ತಪ್ಪು ಮಾಡ್ತಿದ್ದೀವೇನೋ ಅಂತ ಅನ್ಸುತ್ತೆ ಯಾವ ಯಾವ ಟೈಮ್ಗೆ ಏನೇನಾಗಬೇಕೋ ಆಗ್ಬೇಕಮ್ಮ ನಿನಗಿವಾಗ ಮದುವೆ ವಯಸ್ಸು ಮದುವೆ ಮಾಡಿಕೊಂಡೇ ಚೆಂದ ಅಲ್ವಾ ನಿಂದು ಅಂತ ಒಂದು ಸಂಸಾರ ಆಗ್ಬೇಕು ನಿನ್ಗೂ ಒಂದಿಬ್ಬ್ರೆ ಮೂರು ಜನ ಮಕ್ಕಳಾಗಬೇಕು ಆಗ ನೋಡು ಅದರ ಸಂತೋಷನೇ ಬೇರೆ ಹ್ಞೂ ನಂದು ಮಾತ್ರ ಹೇಳ್ತೀರಾ ನೀವು ಮಾತ್ರ ಹಿಂಗೆ ಹೇಳ್ತೀರಾ ನನಗೂ ಆಸೆ ಇರುತ್ತೆ ನಮ್ಮ ಅಣ್ಣಗೂ ಮಕ್ಕಳಾಗಬೇಕು ಅಂತ ಯಾಕದ್ಕೆ ನಿಮಗೆ ಆಸೆ ಇಲ್ವಾ ನಿಮಗೂ ಮಕ್ಕಳಾಗ್ಬೇಕು ಅಂತ ಕಾವೇರಿ ಯಾವ್ಯಾವ ಟೈಮ್ಗೆ ಏನೇನ್ ಆಗ್ಬೇಕು ಆಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ನಿನ್ನ ಜೀವನದ ಬಗ್ಗೆ ಗಮನ ಕೊಡು ಅದೆಲ್ಲ ನನಗೆ ಗೊತ್ತಿಲ್ಲ ಅದಕ್ಕೆ ನನ್ನ ತವ್ರ ಮನೆ ಚೆನ್ನಾಗಿರ್ಬೇಕು ನನ್ನ ತವ್ರ ಮನೆ ವಂಶ ಬೆಳಗ್ಬೇಕು ಆದಷ್ಟು ಬೇಗ ನನ್ನ ತವ್ರ ಮನೆಗೆ ನೀವೊನ್ ಮಗುನ ಹೆತ್ಕೊಡ್ಬೇಕು ಆ ಮಗು ಖಂಡಿತವಾಗ್ಲು ನಮ್ಮ ಅಪ್ಪ ನಮ್ಮನ ಯಾರಾದರೂ ಮತ್ತೆ ಹುಟ್ಟು ಬಂದೇ ಬರ್ತಾರೆ ಏನಣ್ಣ ಏನು ಮಾತಾಡ್ತಿಲ್ಲ ನೀನು ನಾನು ಹೇಳ್ತಿರೋದು ತಲೆಗೆ ಹಾಕೋತಿದಿಯ ತಾನೆ ಸರಿ ನಮ್ಮ ಕಾವೇರಿ ಆಯ್ತು ಆಯ್ತು ಅಲ್ಲ ಅಣ್ಣ ಅದಕ್ಕೆ ನಾ ಬರೀ ಮಾತಾಡ್ಸೋದು ಮಾತ್ರ ಅಲ್ಲ ಅವ್ರ ಹತ್ರ ನೀನು ಗಂಡನ ತರ ನಡ್ಕೊಬೇಕು ನಾನು ಇಲ್ಲಿರುವಾಗ ನಾನು ಒಂದಿನಕ್ಕೂ ಇಬ್ರು ಗಂಡ ಹೆಂಡತಿ ತರ ಕ್ಲೋಸ್ ಆಗಿರೋದನ್ನ ನೋಡೇ ಇಲ್ಲ ಇನ್ಮೇಲಾದ್ರೂ ಇಬ್ರೇ ಇರ್ತೀರಾ ಪ್ಲೀಸ್ ಅಣ್ಣ ಅದಕ್ಕೆ ಚೆನ್ನಾಗಿ ನೋಡ್ಕೋ ಕಾವೇರಿ ಈ ಮಣ್ಣ ಇವಾಗ ನನ್ಗೆ ಏನ್ ಕೊರತೆ ಮಾಡಿದಾರೆ ಹೇಳು ಏನ್ ಬೇಕೋ ಕೊಡಿಸ್ತಾರೆ ಅವ್ರ ಆದಷ್ಟು ನನಗ್ ಕೊಡ್ಸಕ್ ಪ್ರಯತ್ನ ಪಡ್ತಾರೆ ಅದ್ಕೆ ಕೊಡ್ಸ್ಬಿಟ್ರೆ ಸಾಕ ಪ್ರೀತಿಯಿಂದ ಮಾತಾಡ್ತಿರ್ತಾರೆ ನಿಮ್ಮ ಹತ್ರ ಮಾತಾಡ್ತಾರಲ್ಲ ಅದ್ ಹಾಗಲ್ಲ ಅದ್ಕೆ ನಾನು ಏನ್ ಹೇಳಕ್ ಹೋಗ್ತಿದ್ದೀನಿ ಅಂತ ನಿಮ್ ಇಬ್ರಿಗೂ ಅರ್ಥ ಆಗ್ತಿದೆ ಅಂದ್ರು ಬರೀ ನಾಟಕ ಮಾಡ್ತಿದ್ದೀರಾ ಕಾವೇರಿ ಆ ರೀತಿ ಏನಿಲ್ಲ ಇಲ್ಲ ಅದಕ್ಕೆ ನೋಡಿ ಅಲ್ಲಿ ನಾನು ಇಷ್ಟು ಮಾತಾಡ್ತಿದ್ದೀನಿ ಅಣ್ಣ ಮಾತ್ರ ಸೈಲೆಂಟ್ ಆಗಿದ್ದಾರೆ ಯಾಕಣ್ಣ ಕಾವೇರಿ ಇಂಥ ಟೈಮಲ್ಲಿ ಏನು ಮಾತಿಲ್ಲ ಚೌಟ್ರಿಗೆ ಗೊತ್ತಾಗ್ತಿದೆ ನಡಿ ಹೋಗೋಣ ಅಣ್ಣ ನನ್ನ ಮಾತಿನ ಪೂರ್ತಿಯಾಗಿ ಮುಗ್ದಿಲ್ಲ ನೀನು ಅದಕ್ಕೆ ಪ್ರೀತಿಯಿಂದ ಅಂದರೆ ಹೆಂಡತಿ ಥರ ನೋಡಬೇಕು ಅವ್ರಿಗೂ ಆಸೆ ಇರುತ್ತಲ್ವ ನನ್ನ ಗಂಡ ನನ್ನನ್ನು ಪ್ರೀತಿಯಿಂದ ನೋಡ್ಕೋಬೇಕು ಯಾರಿಗೂ ತೋರಿಸಿರೋ ಪ್ರೀತಿನ ನಾನು ಒಬ್ಬಳಿಗೆ ತೋರಿಸ್ಬೇಕು ಅಂತ ಏನಣ್ಣ ನೀನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಇಲ್ಲಮ್ಮ ಕಾವೇರಿ ನನಗೆ ಅರ್ಥ ಆಗಿದೆ ನಾನು ನಿಮ್ಮ ನಾ ಅಲ್ಲ ನನ್ನ ಹೆಂಡತಿನ ನನ್ ಚೆನ್ನಾಗಿ ನೋಡ್ಕೊಳ್ತೀನಿ ನೀನ್ ಕಾವಿನ್ ಬಗ್ಗೆ ಯೋಚನೆ ಮಾಡ್ಬೇಡ ನೀವಿಬ್ಬರು ನಾನು ಎರಡು ಕಣ್ಣುಗಳು ಇದ್ದ ಹಾಗೆ ಇಬ್ರುಗೆ ನೊವಾದ್ರುನೋ ನನಗೆ ನೊವಾದ ಸರಿ ಅಣ್ಣ ಆಯ್ತು ನೀವಿಬ್ಬರು ಚನಗಿದ್ರೆ ನನಗೆ ಅಷ್ಟೇ ಸಾಕಣ್ಣ ಅಣ್ಣ ನಾನು ಅದೇ ಮಾಡ್ಕೊಂಡು ಹೋದ್ಮೇಲೆ ದಯವಿಟ್ಟು ವಾರಕ್ಕೆ ಒಂದಸ ದಿನ ಬಾ ಅಣ್ಣ ನೋಡ್ಬೇಕು ನಿನ್ನನ ಆಯ್ತು ಅಮ್ಮ ಕಾವೇರಿ ಖಂಡಿತ ಬರ್ತೀನಿ ಯೋಚನೆ ಮಾಡ್ಬೇಡ ಸರಿನಮ್ಮ ಕಾವೇರಿ ನಡಿ ಹೊತ್ತಾಗ್ಬಿಡುತ್ತೆ ಅವರು ನಮಗಿನ ಮುಂಚೆ ಚೌಟ್ರಿ ಬಂದು ಕಾಯ್ತಿದ್ರೆ ಆಮೇಲೆ ಸುಮ್ಮನೆ ನಮ್ಮನ್ನ ಬೈಕೋತಾರೆ ಅವಾಗಿನ ಮುಂಚೆಗೆ ನಾವು ಹೋಗ್ಬೇಕು ಹುಡುಗಂಗೆ ಆರತಿ ಮಾಡಿ ಕರ್ಕೊಬೇಕಲ್ಲ ಆಮೇಲೆ ಪಾದ ಪೂಜೆ ಬೇರೆ ಮಾಡಬೇಕಮ್ಮ ನಡೀಮ ಹೊತ್ತಾಯಿತು ಆ ಅದಕ್ಕೆ ನಿಮ್ಮ ಅಪ್ಪ ಅಮ್ಮ ಮತ್ತು ನಿಮ್ಮ ತಂಗಿ ಅವರೆಲ್ಲ ಯಾವಾಗ ಬರ್ತಾರೆ ಅದಕ್ಕೆ ಫೋನ್ ಮಾಡಿದ್ದೆ ಅಮ್ಮ ಅವರು ನೇರ ಚೌಟ್ರಿಗೆ ಬಂದ್ಬಿಡ್ತಾರಂತೆ ನಾ ಹೋಗಿರೋಣ ಬೇಗನೆ ಬರ್ತೀನಿ ಅಂತ ಹೇಳಿದ್ದಾರೆ ನೋಡೋಣ ಸರಿ ಅದಕ್ಕೆ ಬನ್ನಿ ಹೋಗೋಣ ಕಿವಿ ತಣ್ಣಗಾಯ್ತು ಅತ್ತೆ ಮಾವ ನೀವೆಲ್ಲ ನಮ್ ಜೊತೆಗೆ ಹೊರಟಿರೋದು ನಮ್ಗೊಂದು ತುಂಬಾ ಸಂತೋಷ ಆಯ್ತು ನಾವ್ ಅನ್ಕೊಂಡ್ವಿ ನಿಮ್ ಮುಹೂರ್ತಕ್ ಬರ್ತೀರಾ ಅಂತ ಅಯ್ಯೋ ಇಲ್ಲ ಹೇಳಪ್ಪ ನನ್ ತಂಗಿ ಮಕ್ಳು ನೀವು ಆ ಮುಹೂರ್ತಕ್ ಬಂದ್ ಹೋಗಕ್ ನಾವೇನ್ ದೂರ ಸಂಬಂಧಿಕ ಹೇಳು ರಾಮು ಅವ್ರು ಬಂದಿಲ್ಲ ಅಂದ್ರೆ ನಾನ್ ಬಿಟ್ಟೇನ ನಾನೇ ಹೋಗಿ ಕರ್ಕ ಬಂದೆ ಇವತ್ತೆ ಹೋಗ್ ನಡೀವಿ ಅಂತ ತುಂಬಾ ಉಪಕಾರ ಆಯ್ತು ಅಯ್ಯೋ ಉಪಕಾರ ಏನ್ ನಿಮ್ಮ ಅತ್ತೆ ಮಾವ ಅವರಿಬ್ರು ಮುಂದೆ ನಿಂತ್ಕೊಂಡು ಬಂದ್ ಮದ್ವೆ ಮಾಡ್ಬೇಕು ಹ್ಮ್ ಎಲ್ಲಾರ್ಗು ಕೇಳ್ಕೊ ಬರ್ಬೇಕಲ್ಲ ಇರ್ಲಿ ಇಲ್ಲಿ ಇರ್ಲಿ ಬಿಡಿ ಅಜ್ಜಿ ಹಿಂಗೋ ಮದ್ವೆಗ್ ಬರ್ತಿದಾರಲ್ಲ

ನನಗಂತೂ ತರ ಖುಷಿನೂ ಆಗ್ತಾ ಇದೆ ನಿನ್ ಮದ್ವೆ ಅಂತ ಆಮೇಲೆ ನೀನ್ ಹೊರಟೋಗ್ತಿಲ್ಲ ಅಂತ ನನಗೆ ದುಃಖನೂ ಆಗ್ತಾ ಇದೆ ಏನ್ ಮಾಡಕ್ ಆಗತ್ತಮ್ಮ ರಕ್ಷಿತಾ ಮಾಡ್ಕೊಂಡು ಮಾಡ್ಕೊಂಡ್ ಹೋಗ್ಲೇಬೇಕಲ್ವಾ ನಾಳೆ ದಿನ ನೀನೆ ಮದ್ವೆ ಮಾಡ್ಕೊಂಡು ಹೋಗ್ಬೇಕು ಹೌದು ಕಣೆ ರಕ್ಷಿತಾ ನಾಳೆ ದಿನ ನೀನೆ ಮದ್ವೆ ಮಾಡ್ಕೊಂಡು ಹೋಗ್ಬೇಕು ಆದಷ್ಟು ಬೇಗ ನೀನೇ ಮದ್ವೆ ಮಾಡ್ಕೊ ಬೇಜಾರ್ ಮಾಡ್ಕೋಬೇಡ ಕಣೆ ಹ್ಮ್ ಇಲ್ಲ ಬಿಡೆ ಬೇಜಾರ್ ಇದೆ ಆದ್ರೆ ಏನ್ ಮಾಡಕ್ ಆಗತ್ತೆ ಹೇಳು ಏನಪ್ಪ ರಾಮು ಗಣಿನ್ ಕಡೆ ಅಲೆ ಬಂದವ್ರಂತ ಇಲ್ಲ ಬತ್ತವ್ರಂತ ಅಜ್ಜಿ ಅವ್ರ ಇನ್ನ ಅರ್ಧ ಗಂಟೆಲಿ ಬಂದ್ಬಿಡ್ತಾರೆ ನಾನು ಅದಕ್ಕೆ ಎತ್ತಿನ ಗಾಡಿ ಕಟ್ಟಿದೀನಿ ಬರ್ರಿ ಎಲ್ಲಾರು ಹೋಗ್ಬಿಡಣ ನಾವು ಅಷ್ಟ್ರಾಗ ಹೋದ್ರೆ ಹುಡ್ಗಂಗ್ ಆರತಿ ಮಾಡಿ ಪಾತ್ ಪೂಜೆ ಮಾಡ್ಬೇಕಲ್ಲ ರಾಹುಕಾಲ ಶುರು ಮುಂಚೆಗೆ ಇವೆಲ್ಲಾ ಮಾಡ್ಬೇಕು ಅಂತ ಪುರೋಹಿತ್ರು ಹೇಳೋ್ರೆ ಹೂನಪ್ಪ ಹೌದೌದು ಪುರೋಹಿತರು ಬರ ಕೇಳಿದ್ಯೂನಜಿ ಬರ ಕೇಳಿದೀನಿ ಚೌಟ್ರಿ ಹತ್ರನೇ ಬರ ಕೇಳಿದೀನಿ ನಾವ್ ಹೋಗ ಅಷ್ಟ್ರ ಬಂದಿರ್ತಾರ ಅವ್ರು ಬಿಡಪ್ಪ ಇವತ್ತು ಮದುವೆ ಮಾಡ್ಕೊಂಡು ಗಂಡಿನ ಮನೆಗೆ ಹೊರ್ಟೆ ಇವ ಇವಾಜಿ ಮರಿಬೇಡ ಕಣವ ಇಲ್ಲಾಜ್ಜೀ ನೀವು ನಮಗೆ ಎಷ್ಟು ಸಹಾಯ ಮಾಡಿದೀರ ನಿಮ್ಮನ್ನ ಮರೆಯೋಕ್ಕಾಗತ್ತ ನಾನು ಸುಮ್ಮನೆ ಮಾತಿ ಕೇಳಿದೆ ನೀ ಮರ್ಯೋದಿಲ್ಲ ಬಿಡು ನನ್ನ ಕೈಲೂ ಇಲ್ಲ ಕಣವಾ ಆಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಬಿಡು ಆಮೇಕಿಂದ ಮನೆ ಒಳಗಡೆ ಕಸ ಹೊಡ್ಕೊಳ್ಳೋದು ನೆಲ ಒರೆಸೋದು ಅಡುಗೆ ಮಾಡೋದು ಸ್ನಾನ ಮಾಡೋದು ಇವೆಲ್ಲ ಆಮೇಗೆ ಮಾಡ್ಕ ಯಾಕಂದ್ರೆ ಅಕ್ಕಪಕ್ಕದವ್ರು ಇರ್ತಾರಲ್ಲ ಮನೆ ಒಳಗಿಂದ ಈಚೆ ಕಡೆದೆ ಮೊದ್ಲು ನೋಡೋದು ಅದಕ್ಕೆ ನೀನ್ ಒಳ್ಳೆ ಹೆಸರು ತಗಬೇಕಂದ್ರೆ ಮೊದಲು ಈಚೆ ಕಡೆ ಕಸ ಗುಡಿಸಿ ಈರು ಹಾಕ್ಬಿಟ್ಟು ರಂಗೋಲಿ ಬಿಟ್ಬಿಡವಾ ಮನೆ ಒಳಗಡೆ ಆಮೇಲೆ ಮಾಡ್ತಾನೆ ನಿಧಾನಕ್ಕೆ ಸರಿ ಅಜ್ಜಿ ಆಯ್ತು ಹಂಗೆ ಮಾಡ್ತೀನಿ ಹ್ಮ್ ಆಮೇಕಿಂದ ಗಂಡನ್ ಮಾತ್ರ ಕೇಳಬೇಕು ಅತ್ತೆಗೆ ಮರುಬಾದೆ ಕೊಡ್ಬೇಕು ನೀವು ಅತ್ತೆ ಒಂಚೂರು ಸಿಟಿಕಿ ಅಂತ ಕೇಳಿದಿನಿ ಅವಳು ಏನಾರು ಸಿಟ್ಕೊಳ್ಳಿ ನೀನ್ ಮಾತ್ರ ತಾಳ್ಮೆಯಿಂದ ಸಂಸಾರನ ನಿಭಾಯಿಸಿಕೊಂಡು ಹೋಗಬೇಕು ಆಮೇಕಿಂದ ಎಲ್ಲ ಸರಿ ಹೋಗ್ತದೆ ನೋಡು ಯಾವುದೇ ಕಾರಣಕ್ಕೂ ನಿನ್ ಕಡೆಯಿಂದ ಯಾವ್ದೇ ರೀತಿ ತಪ್ಪು ಕುಡುದು ಸರಿ ಅಜ್ಜಿ ಆಯ್ತು ಹ್ಮ್ ನನ್ನ ಮಾತು ಅವಾಗ ಅವಾಗವಾಗ ನಿನ್ ಗಂಡನ್ ಕರ್ಕೊಂಡು ಬರ್ತಿರು ನಮ್ಮ ಮನೆ ಮನೆಗೆ ಹೋಗ್ಬರನ್ ಬನ್ನಿ ಅಂತ ಸರಿ ಅಜ್ಜಿ ಸರಿ ಬರ್ರಿ ಗೊತ್ತಾಯ್ತು ಆಮೇಕಿಂದ ಅವ್ರು ಬಂದ್ರೆ ಸಿಡಿ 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 ಅಂತ ನಿಮ್ ಮತ್ತೆ ನಡಿಯಪ್ಪ ರಾಮು ಗಾಡಿ ಕಟ್ಟು ಹಾ ಜಿ ಬನ್ನಿ ಹೋಗೋಣ ಏ ಅಪ್ಪೋ ಡೋಲ್ ಬಾರ್ಸು ಬಾರ್ಸು ಸುಮ್ಮನೆ ನೋಡ್ತಿದ್ಯಾಲ ಡೋಲ್ ಬಾರ್ಸು